ಎಲ್ಲರಿಗೂ ನಮಸ್ಕಾರ, ನಾನು ನಿಸರ್ಗ. ಇದು ವಿಶ್ವವಾಣಿ ಪ್ರಾಪರ್ಟಿ. ಕರ್ನಾಟಕ ಸರ್ಕಾರ ಇತ್ತೀಚೆಗೆ ಬೆಂಗಳೂರಿನ ಇಂಡ್ಲವಾಡಿಯಲ್ಲಿ ಹೊಸ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂ ನಿರ್ಮಾಣ ಮಾಡುವುದಾಗಿ ಘೋಷಣೆ ಮಾಡಿದೆ. ಈ ಘೋಷಣೆ ಕೇವಲ ಒಂದು ಯೋಜನೆ ಮಾತ್ರ ಅಲ್ಲ, ಇದು ಬೆಂಗಳೂರಿನ ಹೊರವಲಯದ ರಿಯಲ್ ಎಸ್ಟೇಟ್ಗೆ ಹೊಸ ದಿಕ್ಕು ತೋರಿಸಬಹುದಾದ ಡೆವಲಪ್ಮೆಂಟ್ ಆಗಿದೆ. ಹೀಗಾಗಿ ಇಂದಿನ ವಿಡಿಯೋದಲ್ಲಿ ಈ ಮಹತ್ವದ ಬೆಳವಣಿಗೆ ಬಗ್ಗೆ ತಿಳಿದುಕೊಳ್ಳೋಣ. ಸ್ಟೇಡಿಯಂ ಡೀಟೇಲ್ಸ್, ಯಾವ ಭಾಗಗಳಲ್ಲಿ ಬೆಲೆ ಏರಿಕೆ ಆಗಬಹುದು, ಹೂಡಿಕೆದಾರರಿಗೆ ಇರುವ ಅವಕಾಶಗಳು, ಸರ್ಕಾರದ ಇನ್ಫ್ರಾಸ್ಟ್ರಕ್ಚರ್ ಯೋಜನೆಗಳು, ಮುಂದೆ ಬರುವ 5ರಿಂದ 10 ವರ್ಷಗಳ ಪ್ರಾಪರ್ಟಿ ಟ್ರೆಂಡ್, ಈ ವಿಚಾರಗಳನ್ನು ವಿವರವಾಗಿ ಈಗ ನೋಡೋಣ. ಮೊದಲಿಗೆ ಏನಿದು ಇಂಡ್ಲವಾಡಿ ಕ್ರಿಕೆಟ್ ಸ್ಟೇಡಿಯಂ ಯೋಜನೆ? ಇಂಡ್ಲವಾಡಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂ ಕಟ್ಟಲು ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರ ಕೈಜೋಡಿಸಿದೆ. ಬೆಂಗಳೂರು ದಕ್ಷಿಣ ಪಶ್ಚಿಮ ಭಾಗದ ಇಂಡ್ಲವಾಡಿಯಲ್ಲಿ ನೂತನ ಕ್ರಿಕೆಟ್ ಸ್ಟೇಡಿಯಂ ನಿರ್ಮಾಣಕ್ಕೆ ಸ್ಥಳವನ್ನ ನಿಗದಿ ಕೂಡ ಮಾಡಲಾಗಿದೆ. ಇದು ನೈಸ್ ರೋಡ್ ಮತ್ತು ಮೈಸೂರು ರೋಡ್ ಮಧ್ಯೆ ಬರುತ್ತೆ. ಈ ಬೃಹತ್ ಯೋಜನೆ ಸಲುವಾಗಿ ಸುಮಾರು 40 ಎಕರೆ ಜಾಗ ಬೇಕಾಗುತ್ತೆ. ನೂತನ ಸ್ಟೇಡಿಯಂ 50,000 ಹೆಚ್ಚು ವೀಕ್ಷಕರಿಗೆ ಸೀಟಿಂಗ್ ಒದಗಿಸಲಿದೆ. ಹೊಸ ಸ್ಟೇಡಿಯಂನಲ್ಲಿ practice ground, indoor stadium, club house, parking, ತರಬೇತಿ ಕೇಂದ್ರ, ಪ್ಲೇಯರ್ಸ್ ಅಕಾಡೆಮಿ ಅಂತಹ ಸೌಲಭ್ಯಗಳನ್ನು ಸ್ಟೇಡಿಯಂನಲ್ಲಿ ಲಭ್ಯವಾಗಲಿದೆ. ಇನ್ನು ಈ ಯೋಜನೆಯಿಂದ ರಾಜ್ಯಕ್ಕೆ ದ್ವಿತೀಯ ಅಂತಾರಾಷ್ಟ್ರೀಯ ಸ್ಟೇಡಿಯಂ ಸಿಗಲಿದೆ. ಪ್ರಸ್ತುತ ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ಸಿಟಿ ಸೆಂಟರ್ನಲ್ಲಿ ಇರುವ ಕಾರಣ ಟ್ರಾಫಿಕ್ ಮತ್ತು ಸ್ಥಳಾವಕಾಶದ ಸಮಸ್ಯೆ ಹೆಚ್ಚಾಗಿದೆ. ಹೀಗಾಗಿ ಹೊಸ ಸ್ಟೇಡಿಯಂ ನಿರ್ಮಾಣ ಮಾಡಬೇಕು ಎಂಬುದು ಹಲವು ದಿನಗಳ ಬೇಡಿಕೆಯಾಗಿತ್ತು. ಹೊಸ ಸ್ಟೇಡಿಯಂನಿಂದ ಸಾರಿಗೆ ಸಂಪರ್ಕ ಮತ್ತು ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ. ಇಂಡ್ಲವಾಡಿ ಸುತ್ತಮುತ್ತ ಈಗಾಗಲೇ ಹಲವಾರು ಮೆಗಾ ಇನ್ಫ್ರಾಸ್ಟ್ರಕ್ಚರ್ ಯೋಜನೆಗಳು ಪ್ರಗತಿಯಲ್ಲಿವೆ. ಅದರಲ್ಲಿ ನೈಸ್ ರೋಡ್, ಮೈಸೂರು ರಸ್ತೆ, ಕನಕಪುರ ರಸ್ತೆಗಳು ಸ್ಟೇಡಿಯಂಗೆ ನೇರ ಸಂಪರ್ಕವಿದೆ. ಪೆರಿಫೆರಲ್ ರಿಂಗ್ ರೋಡ್ ಇಂಡ್ಲವಾಡಿ ಭಾಗವನ್ನು ಎಲೆಕ್ಟ್ರಾನಿಕ್ ಸಿಟಿ, ತುಮಕೂರು ರಸ್ತೆ, ಏರ್ಪೋರ್ಟ್ಗೂ ಕನೆಕ್ಟ್ ಮಾಡಲಿದೆ. ಇನ್ನು ಮೆಟ್ರೋ ಫೇಸ್ 3 ಯೋಜನೆಗೆ ಕನಕಪುರ ರಸ್ತೆ ಹತ್ತಿರದ ಭಾಗಗಳಲ್ಲಿ ವಿಸ್ತರಣೆಗೆ ಪ್ರಸ್ತಾಪ ಕೂಡ ಮಾಡಲಾಗಿದೆ. ಹಾಗೆ BMRCL bus terminal, sub urban ರೈಲು ಸಂಪರ್ಕ ಯೋಜನೆಗಳಿವೆ. ಕಾವೇರಿ ನೀರು ಪೂರೈಕೆಯ 5ನೇ ಹಂತ ಕೂಡ ಬರಲಿದೆ. ಇನ್ನು ಡ್ರೈನೇಜ್ ಕಾಮಗಾರಿ ಈಗಾಗಲೇ ಪ್ರಗತಿಯಲ್ಲಿದೆ. ಇದರಿಂದ ಸ್ಟೇಡಿಯಂ ಸುತ್ತಮುತ್ತ ಪ್ರದೇಶಗಳು ಮುಂದಿನ 5 ವರ್ಷಗಳಲ್ಲಿ ರಿಯಲ್ ಎಸ್ಟೇಟ್ ಹಾಟ್ಸ್ಪಾಟ್ ಆಗುವಂತೆ ಮಾಡಲಿದೆ. ಸ್ಟೇಡಿಯಂ ಘೋಷಣೆಯಿಂದ ಯಾವ ಭಾಗಗಳಲ್ಲಿ ಪ್ರಾಪರ್ಟಿ ಬೂಮ್ ಆಗಲಿದೆ, ಬನ್ನಿ ನೋಡೋಣ.
ಕೆಂಗೇರಿ, ಉತ್ತರಳ್ಳಿ, ಬನಶಂಕರಿ 6ನೇ ಹಂತ ಈಗಾಗಲೇ ಬಿಡಿಎ ಲೇಔಟ್ಗಳು ನಿರ್ಮಾಣ ಹಂತದಲ್ಲಿವೆ. ಮೆಟ್ರೋ ವಿಸ್ತರಣೆ ಯೋಜನೆ ಇದ್ದು, ಹೀಗಾಗಿ 15ರಿಂದ 20% ಬೆಲೆ ಏರಿಕೆ ನಿರೀಕ್ಷೆ ಇದೆ. ಇನ್ನು ಇಂಡ್ಲವಾಡಿ, ತಲಘಟ್ಟಪುರ, ಕಗ್ಗಲಿಪುರ ಭಾಗದಲ್ಲಿ ಕೃಷಿ ಭೂಮಿಗಳ ಪರಿವರ್ತನೆ ಪ್ರಕ್ರಿಯೆ ಪ್ರಾರಂಭವಾಗಲಿದೆ. ಡಿಸಿ ಕನ್ವರ್ಷನ್ ಸೈಟ್ಸ್, ಗೆಜೆಟ್ ಕಮ್ಯುನಿಟಿಗಳು ಕಾಣಿಸಿಕೊಳ್ತಿವೆ. ಹಾಗೆ ಮೈಸೂರು ರಸ್ತೆಯ ಕುಂಬ್ಳಗೋಡು ಮತ್ತು ಬಿಡದಿ ಭಾಗಗಳಲ್ಲಿ ಕೈಗಾರಿಕಾ ಮತ್ತು ರೆಸಿಡೆನ್ಷಿಯಲ್ ಏರಿಯಾಗಳನ್ನು ಕಾಣಬಹುದು. ಈಗಾಗಲೇ ಟೊಯೋಟೊ, ಬಾಸ್, ವಂಡರ್ಲಾ ಕೂಡ ಇದೆ. ಕನಕಪುರ ರಸ್ತೆಯ ವಾಜರಹಳ್ಳಿಯಿಂದ ಆರ್ಟ್ ಆಫ್ ಲಿವಿಂಗ್ ವರೆಗಿನ ಪ್ರದೇಶದಲ್ಲಿ ಮೆಟ್ರೋ ರೈಲು ಸಂಪರ್ಕ ಈಗಾಗಲೇ ಚಾಲ್ತಿಯಲ್ಲಿದೆ. ಪ್ರೀಮಿಯಂ ಎಲ್ಲ ಪ್ರಾಜೆಕ್ಟ್ಸ್ ಶರವೇಗದಲ್ಲಿ ಬೆಳೀತಾ ಇದೆ. ಇನ್ನು ಐದನೆಯದಾಗಿ ಬಿಡದಿಯಿಂದ ರಾಮನಗರದವರೆಗೆ ಅಭಿವೃದ್ಧಿ ಸಾಧ್ಯವಿದ್ದು, tourism plus stadium plus highway ಇದರಿಂದ ಟ್ರಿಪಲ್ ಬೆನಿಫಿಟ್ ಇದೆ. 30ರಿಂದ 40% ಅಷ್ಟು ಭೂಮಿಯ ದರ ಏರಿಕೆ ಆಗಲಿದೆ. ಈಗ ಹೂಡಿಕೆ ಇರುವ ಆಯ್ಕೆಗಳ ಬಗ್ಗೆ ತಿಳಿಯೋಣ. ಶಾರ್ಟ್ ಟರ್ಮ್ ಅಂದ್ರೆ 2ರಿಂದ 3 ವರ್ಷಗಳಿಗೆ ಡಿಸಿ ಕನ್ವರ್ಟೆಡ್ ಸೈಟ್ಸ್, ಮೈಸೂರು ರಸ್ತೆಯಲ್ಲಿ ಮಾನ್ಯತೆ ಪಡೆದ ಲೇಔಟ್ಗಳ ಮೇಲೆ ಇನ್ವೆಸ್ಟ್ ಮಾಡಬಹುದು. ಮಿಡ್ ಟರ್ಮ್ ಅಂದ್ರೆ ಕನಿಷ್ಠ 5 ವರ್ಷಗಳು ಟೌನ್ಶಿಪ್ ಮತ್ತು ವಿಲ್ಲಾ ಪ್ರಾಜೆಕ್ಟ್ಸ್ ಇಂಡ್ಲವಾಡಿ ಸುತ್ತ ಶುರುವಾಗಿದೆ. ಕಗ್ಗಲಿಪುರ ಪ್ರದೇಶದಲ್ಲೂ ರಿಯಲ್ ಎಸ್ಟೇಟ್ ಚಟುವಟಿಕೆ ಚುರುಕುವಾಗಿದೆ. ಇನ್ನು ಲಾಂಗ್ ಟರ್ಮ್ ಅಂದ್ರೆ 8ರಿಂದ 10 ವರ್ಷಗಳಲ್ಲಿ ಕನಕಪುರದಿಂದ ಬಿಡದಿ ಕಡೆಗೆ ಭೂಮಿಯ ಬೆಲೆ ಮುಂದಿನ 8ರಿಂದ 10 ವರ್ಷಗಳಲ್ಲಿ 60ರಿಂದ 80% ಏರಿಕೆಯಾಗುವ ಸಾಧ್ಯತೆ ಇದೆ. ಆದರೆ ಎಚ್ಚರಿಕೆ, ಬೂಮ್ ಆದಾಗ ಎಲ್ಲ ಪ್ರಾಪರ್ಟಿ ಸೇಫ್ ಇರುವುದಿಲ್ಲ. ಫೇಕ್ ಅಪ್ರೂವಲ್ ಲೇಔಟ್ಗಳು ಹೆಚ್ಚಾಗಬಹುದು. ಹೀಗಾಗಿ ಖರೀದಿಸುವ ಮೊದಲು ಬಿಬಿಎಂಪಿ, ಬಿಎಂಆರ್ಡಿಎ ದಾಖಲೆ ಚೆಕ್ ಮಾಡುವುದು ಕಡ್ಡಾಯ. ಭವಿಷ್ಯದಲ್ಲಿ ಸರ್ಕಾರಿ ಯೋಜನೆಗಳು ಏನೆಲ್ಲ ಇದೆ ಅನ್ನೋದನ್ನ ನೋಡೋಣ ಬನ್ನಿ. ಹೊಸ ಸ್ಟೇಡಿಯಂ ಪ್ರಾಜೆಕ್ಟ್ ಸುತ್ತಮುತ್ತ ಸರ್ಕಾರ ಕೆಲವು ಹೆಚ್ಚುವರಿ ಯೋಜನೆಗಳನ್ನ ತರಲು ತಯಾರಿ ನಡೆಸ್ತಾ ಇದೆ. ಸ್ಪೋರ್ಟ್ಸ್ ಸಿಟಿ ಟೌನ್ಶಿಪ್, ಹೊಸದಾಗಿ ರಸ್ತೆ ವಿಸ್ತರಣೆ, sub urban railway halt station, Wonderla, Ramanagara Mekedatu, tourism ಅಭಿವೃದ್ಧಿ. ಹೀಗಾಗಿ ಈ ಭಾಗ ಎರಡನೇ ಮೈಸೂರು ರಸ್ತೆ ಕಾರಿಡಾರ್ ಆಗಿ ಬೆಳೆಯಲಿದೆ. ಇನ್ನು 2027-30ರ ಅವಧಿಯಲ್ಲಿ ಇಲ್ಲಿ ಪ್ರಾಪರ್ಟಿ ದರ ದ್ವಿಗುಣ ಆಗುವ ಸಾಧ್ಯತೆ ಬಹಳ ಹೆಚ್ಚಿದೆ. ಹಾಗೆ ಹೂಡಿಕೆ ಎದುರು ನೋಡುತ್ತಿರುವವರಿಗೆ ಕೆಲ ಉಪಯುಕ್ತ ಸಲಹೆಗಳು ಹೀಗಿದೆ. ಸುದ್ದಿ ತಿಳಿದ ತಕ್ಷಣವೇ ಹೂಡಿಕೆ ಮಾಡಬೇಕೆಂದು ಧಾವಿಸಬೇಡಿ. ಅದಕ್ಕೂ ಮುನ್ನ ಈ 3 ಸಲಹೆಗಳನ್ನು ಪಾಲಿಸಿ. ದಾಖಲೆಗಳ ಸ್ಪಷ್ಟತೆ ಇರೋ ಡಿಸಿ ಕನ್ವರ್ಟೆಡ್ ಅಥವಾ ಬಿಡಿಎ, ಬಿಎಂಆರ್ಡಿಎ ಅಪ್ರೂವ್ಡ್ ಲೇಔಟ್ಗಳಲ್ಲಿ ಮಾತ್ರ ಹೂಡಿಕೆ ಮಾಡಿದರೆ ಸೇಫ್ ಆಗಿರುತ್ತೆ. ಮುಖ್ಯ ರಸ್ತೆಗೆ ಹತ್ತಿರದ ಅಥವಾ ಕಾರ್ನರ್ ಸೈಟ್ ಖರೀದಿಗೆ ಆದ್ಯತೆ ನೀಡಿ. ಇದರಲ್ಲಿ ರೀಸೇಲ್ ವ್ಯಾಲ್ಯೂ ಹೆಚ್ಚಿರುತ್ತೆ. ಇನ್ನು ಲ್ಯಾಂಡ್ ರಿಜಿಸ್ಟ್ರೇಷನ್ ಮಾಡುವ ಮೊದಲು ಎನ್ಕಂಬ್ರನ್ಸ್ ಸರ್ಟಿಫಿಕೇಟ್ ಮತ್ತು ಕನ್ವರ್ಷನ್ ಕಾಪಿ ವೆರಿಫೈ ಮಾಡಿ. ಮುಂದಿನ ಪ್ರಾಜೆಕ್ಟ್ಸ್ ಎನ್ನುವ ಹೆಸರಿನಲ್ಲಿ ಅಕ್ರಮ ಲೇಔಟ್ ಮಾಡೋರಿಂದ ದೂರ ಇರಿ. ಒಟ್ಟಾರೆ ಇಂಡ್ಲವಾಡಿ ಸ್ಟೇಡಿಯಂ ಯೋಜನೆ ಬೆಂಗಳೂರಿನ ಪಶ್ಚಿಮ, ದಕ್ಷಿಣ ಭಾಗದ ಪ್ರಾಪರ್ಟಿ ವ್ಯಾಲ್ಯೂ ಸಂಪೂರ್ಣ ಬದಲಾಯಿಸಬಹುದು. ಇದು ಕೇವಲ ಕ್ರೀಡಾಂಗಣ ಅಲ್ಲ, ಅದು ಒಂದು ರೀಟೇಕ್. ಇದು ಕೇವಲ ಕ್ರೀಡಾಂಗಣವಲ್ಲ, ಅದು ಒಂದು ಇನ್ಫ್ರಾಸ್ಟ್ರಕ್ಚರ್ ಮ್ಯಾಗ್ನೆಟ್. ಈ ಭಾಗ ಮುಂದಿನ 5 ವರ್ಷಗಳಲ್ಲಿ ಹೂಡಿಕೆದಾರರ ಗಮನ ಸೆಳೆಯಲಿದೆ. ಆದರೆ ಜನರು ತಮ್ಮ ಹೂಡಿಕೆಯನ್ನ ಅತ್ಯಂತ ಬುದ್ಧಿವಂತಿಕೆಯಿಂದ ಮಾಡಬೇಕು. ನಿಮಗೂ ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನೆಲ್ ಅನ್ನ Subscribe ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಾಪರ್ಟಿ ಅನಾಲಿಸಿಸ್ ಜೊತೆ ಭೇಟಿಯಾಗ್ತೇನೆ. ನಮಸ್ಕಾರ.